ಗೀತಾ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ, ನಮಸ್ತೆ ಸರ್.
ನಮಸ್ತೆ ಗೀತಾರವರೇ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಮಾತಾಡಿ.
ಸರ್, ನಮ್ಮ ಹಸ್ಬೆಂಡು ಅಂದರೆ ಅವ್ರೇನಾದರೂ ನನ್ನ ಜೊತೆ ಅದು ಅದೇ ಸಂಭೋಗ ಇರಬೇಕಾದ್ರೆ ಬೇಗ ಶೀಘ್ರ ಸ್ಖಲನ ಆಗುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಈ ಪ್ರಾಬ್ಲಮ್ ಸುಮಾರು ಒಂದು 4-5 ವರ್ಷದಿಂದ ಹಂಗೆ ಆಗ್ತಿದೆ.
ಹ್ಞೂ ಹ್ಞೂ
ಅದು ಏನೋ ಪ್ರಾಬ್ಲಮ್, ಅದು ವೆಯ್ಟ್ ಒಂದು ಸ್ವಲ್ಪ ಆಗಿದ್ದಾರೆ. ಅಂದರೆ ತುಂಬ ಅಂತ ಏನು ವೆಯ್ಟ್ ಇಲ್ಲ, ಒಂದು 70 ಇರ್ಬೋದು, 60 or 70.
ಹಾಂ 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 ಹಾಂ.
ಹ್ಞೂ.
ಅವ್ರಿಗೆ ಶುಗರ್ ಏನಾದರೂ ಇದೆಯಾ?
ಇಲ್ಲ ಸರ್, ಶುಗರ್ ಏನೂ ಇಲ್ಲ, ಎಲ್ಲ ಚೆಕ್
ಮದುವೆ ಆಗಿ.
BP ಏನಾದರೂ ಇದೆಯಾ?
ಮಾಡಿದೆ. BPನೂ ಇಲ್ಲ ಸರ್, ಎಲ್ಲ ಅಲ್ಲೇ ಇದರಲ್ಲೇ ಇದೆ.
ಹಾಂ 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 ಹಾಂ.
ಬಟ್ ಅದೇ ಇಂಟ್ರೆಸ್ಟು ಅಂತಂದರೆ ಆ ಥರ ಏನಾದರೂ ಪಿಕ್ಚರ್ಸು ಆ ಥರ ನೋಡಿದ್ರೆ ತುಂಬ ಇಷ್ಟಪಡ್ತಾರೆ ಒಂದೊಂದು ಸಲ.
ಹ್ಞೂ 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 ಹ್ಞೂ
ಅದು ಏನು ತುಂಬ ಏನೋ ಪ್ರಾಬ್ಲಮ್ಮಾ ಅಂತ ಏನು?
ಹ್ಞೂ. ಅದೇ ಈ ಶೀಘ್ರಸ್ಖಲನದ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ವಿ. ಈ ಶೀಘ್ರಸ್ಖಲನ ಆಗಲಿಕ್ಕೆ ಬೇಕಾದಷ್ಟು ಕಾರಣಗಳಿದೆ.
ಹಾಂ, ಅದೇ ಸರ್.
ಮಾನಸಿಕ ಒತ್ತಡಗಳು, ದುಗುಡ, ಖಿನ್ನತೆ ಏನಾದರೂ ಇದ್ದರೆ ಆಗ ಶೀಘ್ರಸ್ಖಲನ ಆಗ್ತದೆ. ಅಂದರೆ ಅವ್ರಿಗೆ ಬಿಸ್ನೆಸ್ನಲ್ಲಿ ಅಥವಾ ಆಫೀಸ್ನಲ್ಲಿ ಏನಾದರೂ ಸಿಕ್ಕಾಪಟ್ಟೆ ಟೆನ್ಷನ್ನು ಅಥವಾ ಪ್ರತಿನಿತ್ಯ ಏನಾದರೂ ವ್ಯವಹಾರದಲ್ಲಿ ಏನಾದರೂ ತೊಂದರೆಗಳು ಉಂಟಾಗ್ತಾ ಇದ್ದರೆ ಆಗ ಶೀಘ್ರಸ್ಖಲನ ಆಗ್ತದೆ. ಅಂಥ ಸಮಯದಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಯೋಗ, ಧ್ಯಾನ, ಮೆಡಿಟೇಷನ್ ಮಾಡೋದ್ರ ಮುಖಾಂತರ ಮನಸ್ಸನ್ನು ಕೇಂದ್ರೀಕೃತಗೊಳಿಸೋದ್ರ ಮುಖಾಂತರ ಈ ಶೀಘ್ರಸ್ಖಲನನ ತಪ್ಪಿಸ್ಬೋದು. ಎರಡನೇದಂತಂದರೆ ಈ ಲಿಂಗಮಣಿದ ಸ್ಪರ್ಶತೆ ಏನಾದರೂ ಓವರ್ ಸೆನ್ಸಿಟಿವ್ ಇದ್ದರೆ ಆಗ ಕೂಡ ಈ ರೀತಿ ಶೀಘ್ರಸ್ಖಲನ ಆಗ್ತದೆ. ಅಂಥ ಸಮಯದಲ್ಲಿ ಸಂಭೋಗಕ್ಕಿಂತ ಮುಂಚೆ 15 ನಿಮಿಷದ ಮುಂಚೆ ಈ ಲೇಪನಗಳು ಸಿಗ್ತದೆ, ಅರವಳಿಕೆ ಉಂಟು ಮಾಡ್ತಕ್ಕಂಥ ಲೇಪನಗಳು, ಲಿಗ್ನಕೈನ್ ಅಂತ, ಅದನ್ನು ಉಪಯೋಗಿಸೋದ್ರ ಮುಖಾಂತರ ಜೆಲ್ ಅಥವಾ ಸ್ಪ್ರೇ ಮಾಡೋದ್ರ ಮುಖಾಂತರ ಕೂಡ ಮಾಡ್ಬೋದು. ಮತ್ತು ಡಿಪಾಕ್ಸಿಟಿನ್ ಮಾತ್ರೆ ತೆಗೆದುಕೊಳ್ಳೋದ್ರ ಕೂಡ ಮುಖಾಂತರ ಕೂಡ ಈ ಶೀಘ್ರಸ್ಖಲನನ ತಪ್ಪಿಸ್ಬೋದು.
ಓಕೆ ಗೀತಾ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.